ಎಲ್ರಿಗೂ ನಮಸ್ಕಾರ, ರಾಧ್ಯ ಭಟ್ಸ್ ಕಿಚನ್ಗೆ ಸ್ವಾಗತ. ಅಡ್ವಾನ್ಸ್ ಹ್ಯಾಪಿ ಸಂಕ್ರಾಂತಿ. ಸಂಕ್ರಾಂತಿ ಅಂದರೆ sweet pongal, khara pongal ಮಾಡೇ ಮಾಡ್ತೇವಲ್ವಾ? ಅದನ್ನು ಕ್ವಿಕ್ಕಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು: ನಾನಿಲ್ಲಿ 1 ಕಪ್ಪು ಸೋನಾ ಮಸೂರಿ ಅಕ್ಕಿ ತಗೊಂಡಿದ್ದೇನೆ. ಅದೇ ಕಪ್ಪಲ್ಲಿ 1 ಕಪ್ಪು ಮೂಂಗ್ ದಾಲ್ ಅಥವಾ ಹೆಸರು ಬೇಳೆ ತಗೊಂಡಿದ್ದೇನೆ. ಎರಡೂ ಈಕ್ವಲ್ ಪ್ರಮಾಣದಲ್ಲಿರಬೇಕು. ಅದನ್ನು ಇವಾಗ ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಸ್ವಲ್ಪ ಮಟ್ಟಿಗೆ ಕಲರು ಚೇಂಜ್ ಆಗುತ್ತೆ, ತುಂಬಾ ಚೆನ್ನಾಗಿ ಪರಿಮಳ ಬರುತ್ತೆ. ಈ ಥರ ಹುರ್ಕೊಳ್ಳೋದ್ರಿಂದ pongal ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಹುರ್ಕೊಳ್ಬೇಕು. ಇವಾಗ ಹುರಿದದ್ದಾಗಿದೆ. ಈಗ ಅದನ್ನು ಬೇರೆ ಪಾತ್ರಕ್ಕೆ ಹಾಕ್ಕೊಳ್ಳೋಣ. ನಾನಿಲ್ಲಿ ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಅದನ್ನು ಚೆನ್ನಾಗಿ ತೊಳ್ಕೊಳ್ಬೇಕು ಒಂದರಿಂದ ಎರಡು ಸರಿ. ಅದರಲ್ಲಿರುವಂತಹ ಧೂಳಿನ ಅಂಶ ಎಲ್ಲ ಹೋಗಬೇಕು. ತೊಳೆದಿರುವ ಅಕ್ಕಿ ಬೇಳೆಗೆ 4 ಕಪ್ ನೀರು ಸೇರಿಸ್ಕೊಳ್ತಾ ಇದ್ದೇನೆ. ನಾನಿಲ್ಲಿ 1 ಕಪ್ ಅಕ್ಕಿ 1 ಕಪ್ ಬೇಳೆ ತಗೊಂಡಿದ್ದೆ. ಸೊ 4 ಕಪ್ ನೀರು. 4 ವಿಸಲ್ ಕೂಗಿಸ್ಕೊಳ್ತೇನೆ. ಅಕ್ಕಿ ಬೇಳೆ ಬೇಯೋಷ್ಟೊತ್ತಿಗೆ ನಾನು ಬೆಲ್ಲ ಕರಗಿಸಿಟ್ಕೊಳ್ತೇನೆ. ಅಕ್ಕಿ ಬೇಳೆ ಯಾವ ಕಪ್ಪಲ್ಲಿ ತಗೊಂಡಿದ್ದೇನೆ ಅದೇ ಕಪ್ಪಲ್ಲಿ 1 ಕಪ್ ಬೆಲ್ಲ, ಅರ್ಧ ಕಪ್ ನೀರು ಸೇರಿಸಿ ಚೆನ್ನಾಗಿ ಕರಗಿಸಿಟ್ಕೊಳ್ತೇನೆ. ಬೆಲ್ಲ ಚೆನ್ನಾಗಿ ಕರಗಿದೆ. ಬೆಲ್ಲ ಕರಗಿದ್ರೆ ಸಾಕು, ಪಾಕ ಏನು ಬರಬೇಕು ಅಂತಿಲ್ಲ. ಇವಾಗ ಆಲ್ರೆಡಿ ಇಲ್ಲಿ 4 ವಿಷಲ್ ಆಗಿ ಪ್ರೆಷರ್ ಕೆಳಗಡೆ ಬಂದಿದೆ. ಈಗ ಲಿಡ್ ಓಪನ್ ಮಾಡಿ ನೋಡೋಣ. ತುಂಬ ಚೆನ್ನಾಗಿ ಬೆಂದಿದೆ. ಅದನ್ನು 2 ಪಾರ್ಟ್ಸ್ ಮಾಡ್ಕೊಳ್ತೇನೆ. ಒಂದು ಪಾರ್ಟ್ ಬಂದು ಸ್ವೀಟ್ ಪೊಂಗಲ್ಗೆ, ಇನ್ನೊಂದು ಪಾರ್ಟ್ ಬಂದು ಖಾರ ಪೊಂಗಲ್ಗೆ. ಈ ಥರ ಒಂದೇ ಸರಿ ಬೇಯಿಸೋದ್ರಿಂದ ನಮಗೆ ಬೇಗನೆ sweet pongal, khara pongal ಮಾಡ್ಕೊಳ್ಬೋದು, ಕಮ್ಮಿ ಸಮಯದಲ್ಲಿ ಮಾಡ್ಕೊಳ್ಬೋದು. ಇವಾಗ ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ. ಈಗೇನು ನಾವು 2 ಕಡೆ ಡಿವೈಡ್ ಮಾಡಿದ್ದೀವಿ, 2 ಪಾತ್ರಗಳಲ್ಲಿರುವ ಅಕ್ಕಿ ಬೇಳೆನ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಬೇಕು. ಮೊದಲಿಗೆ khara pongal ಹೇಗೆ ಮಾಡೋದಂತ ಹೇಳಿ ತೋರಿಸ್ತಾ ಇದ್ದೇನೆ. ನೀವು 2 ಸ್ಟವ್ಗಳಲ್ಲಿ ಎರಡನ್ನು ಒಟ್ಟಿಗೆನೆ ಮಾಡ್ಕೊಳ್ಬಹುದು. ಈಗ ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೇನೆ. ಅರ್ಧ ಕಪ್ ಕಾಯಿ ತುರಿ ಹಾಕ್ಕೊಂಡಿದ್ದೇನೆ. ಈಗ 1/4 ಸ್ಪೂನು ಅರಶಿನ ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಅದನ್ನು ಕುದಿಯೋಕ್ಕೆ ಬಿಟ್ಬಿಡೋಣ. ಕುದಿಯುವಷ್ಟೊತ್ತಿಗೆ ನಾನಿಲ್ಲಿ ಪೊಂಗಲ್ಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೇನೆ. 2 ಸ್ಪೂನು ತುಪ್ಪ, ಸ್ವಲ್ಪ ಗೋಡಂಬಿ ಚೆನ್ನಾಗಿ ಹುರ್ಕೊಳ್ಬೇಕು. ಅದು ಗೋಲ್ಡನ್ ಕಲರ್ ಬರಬೇಕು. ಗೋಲ್ಡನ್ ಕಲರ್ಗೆ ಬಂದಿದೆ. ಈಗ ಅದನ್ನು ಎತ್ತಿಟ್ಕೊಳ್ಳೋಣ. ಅದೇ ತುಪ್ಪಕ್ಕೆ ಅರ್ಧ ಸ್ಪೂನ್ ಒಳ್ಳೆ ಮೆಣಸು, ಅರ್ಧ ಸ್ಪೂನ್ ಜೀರಿಗೆ, 3 ಹಸಿಮೆಣಸು, ಜಜ್ಜಿರುವಂತಹ ಶುಂಠಿ, ಕರಿಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಇರಲಿ ಕರಿಬೇವು ಸೊಪ್ಪು, ಹಿಂಗು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಇದು ಕಲರು ಚೇಂಜ್ ಆಗಬೇಕು, ಹಸಿ ವಾಸನೆನೂ ಹೋಗಬೇಕು, ಅಲ್ಲಿ ತನಕ ಹುರ್ಕೊಳ್ಬೇಕು. ನೋಡಿ, ಇಲ್ಲಿ ಮೆಣಸಿದ್ದೆಲ್ಲ ಕಲರ್ ಎಲ್ಲ ಚೇಂಜ್ ಆಗಿದೆ. ಈಗ ಆಲ್ರೆಡಿ ಬೇಯ್ತಾ ಕುದೀತಾ ಇರುವಂತಹ pongalಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಏನು ನಾವು ಗೋಡಂಬಿ ಹುರಿದಿಟ್ಟಿದ್ವಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬಾ ರುಚಿಕರವಾದಂತಹ khara pongal ತುಂಬಾ ಬೇಗನೆ ಆಗೋಯ್ತು. Sankranti special khara pongal within 15 minutes ಒಳಗಾಗೋಯ್ತು. ಇವಾಗ sweet pongal ಹೇಗೆ ಮಾಡೋದು ಅಂತ ಹೇಳಿ ನೋಡ್ಕೊಳ್ಳೋಣ ಬನ್ನಿ. ನಾವೇನು ಕರಗಿಸಿಟ್ಟಿದ್ವಿ ಬೆಲ್ಲದ ನೀರು, ಅದನ್ನು ಸೇರಿಸ್ಕೊಳ್ಳೋಣ. 3/4 ಕಪ್ಪು ನೀರು, 3/4 ಕಪ್ಪು ಹಾಲು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅರ್ಧ ಕಪ್ ಕಾಯಿ ತುರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ನಿಮಗೆ ನೀರು ಹಾಲು ಬೇಕು ಅಂದರೆ ಸ್ವಲ್ಪ ಸೇರಿಸ್ಕೊಳ್ಬಹುದು. ಈಗ ಅದನ್ನು ಕುದಿಯೋಕ್ಕೆ ಬಿಟ್ಬಿಡೋಣ. ಅದು ಕುದಿಯುವಷ್ಟೊತ್ತಿಗೆ ನಾವು ತುಪ್ಪದ ಒಗ್ಗರಣೆ ಮಾಡ್ಕೊಳ್ಳೋಣ. 5ರಿಂದ 6 ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೇನೆ. ಗೋಡಂಬಿ ಅದನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಲೈಟ್ ಬ್ರೌನ್ ಬರಲಿ ಅಷ್ಟು ಹುರ್ಕೊಂಡ್ರೆ ಇವಾಗ ಸಾಕು. ಲೈಟ್ ಗೋಲ್ಡನ್ ಕಲರಿಗೆ ಬಂದಿದೆ. ಇವಾಗ ಒಣ ದ್ರಾಕ್ಷಿ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರಿಗೆ ಬಂದಿದೆ. ಇವಾಗ ಆಲ್ರೆಡಿ ಕುದೀತಾ ಇರುವಂತಹ ಸ್ವೀಟ್ pongalಗೆ ಅರ್ಧ ಸ್ಪೂನ್ ಏಲಕ್ಕಿ ಪೌಡರ್, ತುಪ್ಪದಲ್ಲಿ ಹುರಿದಿರುವಂತಹ ಗೋಡಂಬಿ ದ್ರಾಕ್ಷಿ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬಾ ರುಚಿಕರವಾದಂತಹ Sankranti special sweet pongal within 15 minutes ಒಳಗೆ ರೆಡಿ ಆಯಿತು. Khara pongal, sweet pongal ಎಷ್ಟು ಬೇಗ ಆಯ್ತಲ್ವಾ? ಎರಡು ಸ್ಟವ್ಗಳಲ್ಲಿ ಎರಡು ಪಾತ್ರೆ ಇಟ್ಕೊಂಡು ಮಾಡಿಕೊಂಡ್ರೆ ತುಂಬಾ ಬೇಗ ಆಗುತ್ತೆ. ವಿದಿನ್ 25 ಮಿನಿಟ್ಸ್ ಒಳಗೆ ನಿಮಗೆ sweet pongal, khara pongal ರೆಡಿ ಆಗುತ್ತೆ. ನೀವು ಮಾಡ್ಕೊಳ್ಳಿ, ಹೇಗಿದೆ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.